ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯಮಟ್ಟದ ನಾಗರಂಗ ನಾಟಕೋತ್ಸವ ಕನ್ನಡ ಸಂಘ ನಾಗಮಂಗಲ ವತಿಯಿಂದ ಹದಿನಾರನೇ ವರ್ಷದ ನಾಟಕರಂಗ ನಾಟಕೋತ್ಸವ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಆಯೋಜನೆಗೊಂಡಿದೆ. ನಾಟಕರಂಗ ನಾಟಕೋತ್ಸವ ಕಾರ್ಯಕ್ರಮಕ್ಕೆ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಕನ್ನಡ ಸಂಘ ನೆಲಮಂಗಲ ಅಧ್ಯಕ್ಷರಾದ ಅಲಮೇಲು ಅವರು ತಿಳಿಸಿದರು.
ಹೀಗಾಗಿ ಈ ಸಂಭ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳಿ ಅಂತ ಕೇಳ್ಕೊತೀವಿ.
ಏನೇನು ಮಳಿಗೆಗಳು?
ಬಟ್ಟೆಗಳದ್ದು, ಆಮೇಲೆ ಖಾದಿ,
ಖಾದಿಗಳು.
ವರ್ಷ ವರ್ಷನೂ ಅದೇ ಬರ್ತವೆ.
ಆಮೇಲೆ ಹಾಂ ಅದು ಇಲ್ಲ,
ಏ
ವಿಶೇಷ ಏನಾರು ಬೇರೆ ಬರ್ತಾವ ಅಂತ ಕೇಳ್ತಾ ಇದ್ದಾರೆ.
ಬೇರೆ ವಿಶೇಷ ಅಂದರೆ ಅವರು ಹೇಳಿದ್ದೀವಿ ಸರ್, ಬೇರೆ
ಹಾಂ,
ವಿಶೇಷವಾಗಿ ತರ್ಸಕ್ಕೆ
ಏನಾದ್ರು
ಬುಕ್ಕು ಅವೆಲ್ಲ ಮಾಮೂಲಿ, ಬಟ್ಟೆ ಅವೆಲ್ಲ ಬರ್ತಲೇ.
ಅಂದರೆ ನೋಡ್ಕೊಂಡು ತರ್ತಾರೆ.
ಅದನ್ನು ನೋಡ್ಕೊಂಡು ತರ್ತಾರೆ.
ವಿಶೇಷವಾಗಿ ತಂದಿದ್ದು
ಈಗ.
ಅಂದಾಜು
ಇಲ್ಲಿ ಎಲ್ಲ ನಡೀತಾ ಇಲ್ಲ ಅವ್ರಿಗೆ.
ಅಷ್ಟೇ.
ಅವ್ರು ಅಲ್ಲಿಂದ ಎಷ್ಟು ದೂರಿನಲ್ಲಿ ಬರ್ತಾರೆ ಅಂದಾಗ ಅವ್ರಿಗೊಂದು ಇಷ್ಟ.
ಅಂದಾಜು ಎಷ್ಟು ಎಷ್ಟು ಸ್ಟಾಲ್ಗಳಿರುತ್ತೆ ಸರ್? ಅಂದಾಜು ಸ್ಟಾಲ್ಗಳು ಎಷ್ಟಿರುತ್ತವೆ ಎಲ್ಲ?
ಹ್ಞೂ ಹನ್ನೆರಡು ಹನ್ನೆರಡು ಹದಿನಾಲ್ಕು ಅಷ್ಟು ಅವರು ನೋಡ್ಕೊಂಡು, ಜಾಗ ನೋಡ್ಕೊಂಡು ಮಾಡ್ಕೊತಾರೆ.
ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.